ಅಯ್ಯಯ್ಯ ಜಯಕ್ಕ, ಇದೇನ ಬಸ್ ಮತ್ತೆ ಹೋಗೇತನ? ಏನ್ ಯಾರು ಮಂದಿ ಕಾಣವಲ್ರವ ಇಲ್ಲಿ, ಹೋತ ಏನ್ ಮಾಡ್ತ? ಹೂನ ಸರೋಜ, ನಾನು ಅದ್ನ ಅಂತ ನೋಡು. ಯವ್ವ, ಆ ಕಲವ್ ಅದು ಭೇಟಿ ಆದ್ರಲ್ಲ ಮಾತಾಡ್ಕೊಂತ ನಿಂತೀವಲ್ಲ ಇಲ್ಲಿ ದಾರ್ಯಾಗ, ಅವಾಗ ಹೋತ ಏನ್ ಮಾಡ್ತ ಬಸ್? ಯವ್ವ, ಇನ್ ಯಾ ಬಸ್ ಯವ್ವ, ಹೊತ್ತು ಬೇರೆ ಆತು. ಇನ್ನು ಹತ್ತುವರಿ ಹನ್ನೊಂದಕ್ಕೆ ಬರ್ತಾವಲ್ಲ, ಆ ಬಸ್ಸ ಇರ್ಬೇಕು ಇನ್ನಂಗಾರ. ಏನೈತನ ನೋಡುನ್ ತಡಿ, ಇಲ್ಲರ ಯಾರು ಕಾಣವಲ್ರ ಕೇಳ್ಬೇಕಂದ್ರ ಯಾರನ್ನ ಕೇಳೇವ? ರತ್ನೋ ಬ್ರಾಕತಾ ತಡಿ, ಇಲ್ಲಿ ಕೇಳು ನಕಿನ, ಆಕೇನಾರ ನೋಡ್ಯಾಳ್ನ. ಅಯ್ಯಯ್ಯ ಯವ್ವ, ನಾಕಿ ಕೂಡ ಮಾತಾಡುದಿಲ್ಲ ಸರೋಜ, ಡೆಬ್ಬಿ ಸಂಬಂಧ ನಾನು ಆಕಿ ಜಗಳ ಮಾಡಿವೆ ಯವ್ವ, ನನ್ ಕೂಡ ಮಾತು ಬಿಟ್ಟತದ. ನೀನ ಕೇಳುವ, ನಾ ಏನ್ ಮಾತಾಡ್ಸುದಿಲ್ಲ ಆಕಿನ. ಹ್ಞೂ ಹ್ಞೂ ನಾನ ಕೇಳ್ತೇನ್ ತಡಿ. <laughs> ಧಾರವಾಡಕ್ಕೆ ಹೊಂಟೇನ ರತ್ನಕ್ಕ? ಹ್ಞೂ ನಾ ಸರೋಜ, ಧಾರವಾಡಕ್ಕೆ ಹೊಂಟಿದ್ ನೋಡು, ನೀನು ಧಾರವಾಡಕ್ಕೆ ಹೊಂಟೇನ? ಹ್ಞೂ ರತ್ನಕ್ಕ, ಹ್ಞೂ ಅಲ್ಲಿ ಮುಂದೆ ಊರಿಗೆ ಹೋಗ್ಬೇಕಯ್ಯವ, ನಮ್ಮ ಅಕ್ಕನ ನೆಗೆನ್ನಿ ಮಗಳದು ಇದೈತವ, ಎಂಗೇಜ್ಮೆಂಟ್ ಐತ ಇವತ್ತು, ಅದಕ್ಕೆ ಹೊಂಟಿದ್ವಿ ನಾವು. ಅಲ್ಲ ಒಂಬತ್ತುವರೆ ಬಸ್ ಹೋತನ ನೋಡಿ ಅನ್ನ ನೀನು? ಇನ್ನ ಹೋಗಿಲ್ಲ ಒಂಬತ್ತುವರೆ ಬಸ್ಸು. ನಾನು ನನ್ನ ಮಗಗ ನೋಡ್ಕೊಂತ ಇರಂತೇಳಿ ಹಿತ್ತಲ್ದಾಗ ನಿಂದಿರ್ಸಿದ್ನಿ, ಇನ್ನ ಇಲ್ಲ, ಮ್ಯಾಲ್ಕ್ ಹೋಗೈತಿ, ಹೊಳ್ಳಿ ಹೋಗಿಲ್ಲ. ಏ ಹೌದನ, ಚಲೋ ಆತ್ ಬಿಡವ್ವ. ನಾನು ಒಂಬತ್ತುವರೆ ಬಸ್ ತಪ್ಪಿಸ್ಕೊಂಡಿನ ಹಂಗಾರ, ಇನ್ನೆಲ್ಲಿವ ಹತ್ತುವರೆ ಹನ್ನೊಂದಕ್ಕೆ ಬರ್ತಾವಲ್ಲ ಆ ಬಸ್ನ ಅಂತ ಮಾಡಿದ್ನಿ. ಚಲೋ ಆತ್ ಬಿಡವ್ವ, ಅದ ಬಸ್ಸಿಗೆ ಹೋದ್ರಾತ್. ನಾನು ಅದ ಬಸ್ಸಿಗೆ ಹೋಗ್ಬೇಕಂತ ಬಂದನೆ ಸರೋಜ. ಅಂದಂಗ ಒಬ್ಬಕ್ಕೆ ಹೊಂಟೇನ ಊರಿಗೆ? ಮತ್ತ ನಿಮ್ಮ ಯಜಮಾನ್ರು ಕರ್ಕೊಂಡು ಹೊಂಟಿಲ್ಲ, ಒಬ್ಬಕ್ಕೆ ಹೊಂಟಿಯ? ಇಲ್ಲ ಇಲ್ಲ, ಒಬ್ಬಕ್ಕೆ ಹೊಂಟಿಲ್ಲ, ಜಯಕ್ಕ ನಾನು ಕೂಡ ಹೊಂಟೇವಿ. ಈಕಿನೂ ಜಯಕ್ಕನು ಅಲ್ಲೇ ಬರಾಕತ್ತಾಳ. ಹ್ಮ್ ಹೌದನ? ಊರ್ ಬಿಡಾಡಿ ಹ್ಮ್ ಹೆಂಗ್ ಕೇಳ್ತಾಳ ಸುತ್ತಿ ಬೆಳೆಸಿ ನನ್ ಮಾತಾಡ್ಸುದಿಲ್ಲಲ್ಲ, ಅದಕ್ಕೆ ಆಕಿನ್ ಕೇಳಾಕತ್ತಾಳ ಒಬ್ಬಕ್ಕೆ ಹೊಂಟಿಯ, ಯಾರನ್ನಾರ ಕರ್ಕೊಂಡ್ ಹೊಂಟಿಯ ಅಂತೇಳಿ. ಹ್ಮ್ ಅ, ಅ, ನಾ ಯಾಕೆ ಮಾತಾಡ್ಸ್ಲಿ ಬಿಡಾಡಿನ, ಆಕಾಗಿ ಬಂದು ಮಾತಾಡ್ಸಿ ರಟ್ಟ ಮಾತಾಡ್ತೇನೆ ನಾನು, ಇಲ್ಲ ಅಂದ್ರೆ ನಾನು ಮಾತಾಡ್ಸಕ ಹೋಗುದಿಲ್ಲ. ಅಂದಂಗ ನೀ ರತ್ನಕ್ಕ ಪ್ಯಾಟಿಗೆ ಹೊಂಟಿದ್ದೇನ, ಏನ್ ಸಂತಿ ತರಾಕ್ ಹೊಂಟೇನ? ಅಯ್ಯ ಇಲ್ಲ ಇವ ಸರೋಜ, ಎಲ್ಲಿ ಸಂತಿ, ಸಂತಿಗೆ ಅದು ಹೊಂಟಿಲ್ಲ. ನಮ್ಮ ತಮ್ಮನ ಮಗನ ದವಾಖಾನ್ಯಾಗ ಅಡ್ಮಿಟ್ ಮಾಡ್ಯಾರಂತ ಇವ. ಹ್ಮ್, ಗಾಡಿ ಮೇಲಿಂತ್ರ ಬಿದ್ದಾನಂತ, ಕಾಲಿಗೆ ಒಂದಿಟ್ಟು ಪೆಟ್ಟ ಹತ್ತಿತ್ತಂತ, ಅದಕ್ಕೆ ನೋಡಾಕ್ ಹೊಂಟಿದ್ನಿ. ಹ್ಮ್ ಫೋನ್ ಮಾಡಿದ್ರ ಅವ್ರು ಹಿಂಗಂತೇಳಿ, ಅದಕ್ಕೆ ನಾನು ನೋಡಾಕ್ ಹೊಂಟನಿ. ಒಂದಿಟ್ಟು ಸಜ್ಜಕಾನ, ಒಂದಿಟ್ಟು ರೊಟ್ಟಿ ಪಲ್ಯ ಅನ್ನ ಎಲ್ಲ ಕಟ್ಕೊಂಡು ನೋಡಿ ಬಂದ್ರಾತಂತ ಹೇಳಿ ಹೊಂಟನಿ. ಅಯ್ಯ ಹೌದನ? ಅಯ್ಯಯ್ಯ ಅದ್ ಹೆಂಗ್ ಓಡ್ಸಾಕತ್ತಿದ್ರಿ ಇವ ಗಾಡಿ, ಬಾ ಪೆಟ್ಟ ಹತ್ತೈತಂತ ಕಾಲಿಗೆ? ಯವ್ವ ಹೆಂಗ್ ಓಡ್ಸಾಕತ್ತಿದ್ದ ಏನ ಯವ್ವ ನೋಡಿ ಇಲ್ಲ ನೀಗ ಹುಡುಗರು ಓಡಿಸ್ತಾವಲ್ಲ ಗಾಡಿನ. ಯವ್ವ ಯವ್ವ ಏನ್ ಗಾಡಿ ಓಡಿಸ್ತಾವು, ಬರ್ರಂತ ಹೊಕ್ಕಾವ್ ನೋಡಿ ಯವ್ವ. ಮಂದಿ ಮನುಷ್ಯರು ಏನು ನೋಡಂಗೇ ಇಲ್ಲ, ಆಜು ಬಾಜು ಅದು ಹಂಗ ಮೈ ಮ್ಯಾಲ ಬಂದಂಗ ಮಾಡ್ತಾವು. ಇದು ಹಂಗ ಮಾಡ್ತತೆ ಯವ್ವ, ಉಡಾಳ್ ಬಾಳ ಐತಿ. ಹ್ಮ್ ಗಾಡಿ ನೆಟ್ಟಗ ಹೊಡ್ಯಾಕ್ಸತೆ ಬರುದಿಲ್ಲ, ಆದ್ರೂ ಗಾಡಿ ಬೇಕಂತೇಳಿ ಜಗಳ ಮಾಡಿ ಗಾಡಿ ಕೊಡ್ಸಿಸ್ಕೊಂಡತಿ, ಕೊಡ್ಸಿಸ್ಕೊಂಡ ಬಿಡ್ ಬಿದ್ದು ಬಂದತ್ ನೋಡಿ ಈಗ. ಎಟ್ ಪೆಟ್ಟತ್ತೈತೆ ಏನ, ನಾನು ಹೋಗಿ ನೋಡಿಂದ ಗೊತ್ತ. ಅಯ್ಯಯ್ಯ ಉಡಾಳಿದ್ರೆ ಎದಕ್ ಗಾಡಿ ಕೊಡ್ಸ್ಯಾರ ಇವ, ಬೇದ ಬುದ್ಧಿ ಹೇಳಿ ಬಿಡ್ಬೇಕಿಲ್ಲ, ಉಡಾಳಿದ್ರ ಮತ್ತ ಹಂಗ ಇವ ಹುಡುಗರು. ಹ್ಮ್ ಅಯ್ಯಯ್ಯವ ಅವರು ಕೊಡ್ಸುದಿಲ್ಲ ಅಂದ್ರು. ಹ್ಮ್ ಎರಡ್ ತಿಂಗಳು ಜಗಳ ಮಾಡೈತ್ ನೋಡು, ಗಾಡಿ ಬೇಕು ಗಾಡಿ ಬೇಕು, ಗಾಡಿ ಕೊಡ್ಸಿ ರಟ್ಟ ಮನ್ಯಾಗಿರ್ತಾನೆ, ಇಲ್ಲ ಅಂದ್ರ ಮನಿ ಬಿಟ್ಟು ಹೊಕ್ಕನ ಅಂತೇಳಿ ಒಂದ್ ತಿಂಗಳು ನಮ್ಮ ಅಕ್ಕನಂತೆ ಹೋಗಿತ್ತೆ ಇವ ಮನಿ ಬಿಟ್ಟು. ಹ್ಮ್ ಜಗಳ ಅಂದ್ರ ಜಗಳ, ಎಲ್ಲಾ ಸಾಲಿ ಗೀಲಿ ಎಲ್ಲಾ ಬಿಟ್ಟು ಕುಂತಿತ್ತು. ಹತ್ತನೇ ತಾ ಮುಗ್ದತೆ, ಹತ್ತನೇ ತಾಲಿವ ಹನ್ನೆರಡನೇ ತಾ ಮುಗ್ದತಿ, ಕಾಲೇಜಿಗೆ ಹಚ್ಚಾರು. ಹ್ಮ್ ಕಾಲೇಜ್ಗೂ ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ, ಗಾಡಿ ಕೊಡಿಸ್ಲಿಲ್ಲ ಅಂದ್ರ ಅಂತ ಹೇಳಿ ಹೋಗಿ ನಮ್ಮ ಅಕ್ಕನ ಮನ್ಯಾಗ ಕುಂತಿತ್ತೆ ಇವ ಜಗಳ ಮಾಡಿ. ಮತ್ತ ರಂಬಿಸಿ ಗಾಡಿ ಕೊಡಿಸಿ ಕರ್ಕೊಂಬಂದಾರ ಅದನ್ ಮನಿಗೆ. ಹೌದನ ಇವ? ಹೌದ್ ಬಿಡವ, ಮಂಡ್ ಇರ್ತಾವ ಹುಡುಗರು, ಗಂಡ ಹುಡುಗರು ಹಂಗ ಮಂಡ್ ಬಾಳ, ಹ್ಮ್ ಮಾತು ಕೇಳುದಿಲ್ಲ. ಈಗ ನೋಡಂಗಾರ ಎದಕ್ ಬಂತು, ಕಾಲಿ ಗಿಲಿ ಪೆಟ್ ಹಚ್ಕೊಂಡ್ರ ಏನ್ ಮಾಡೋದು ಹೇಳು. ಒಂಬತ್ತುವರೆ ಬಸ್ ಹೋತನ ಸರೋಜಾ, ಜಯಕ್ಕ, ರತ್ನವ ಯಾ ಬಸ್ ಈಗ?
ಅಯ್ಯ ಇನ್ನ ಇಲ್ಲಿ ಬಾರ ನಾಗವಕ್ಕ, ನಾವು ಅದ ಬಸ್ಸಿಗೆ ಹೋಗ್ಬೇಕ, ಅದಕ್ಕ ಕಾಯಕತ್ತೇವ್ ನಾವು. ಹೌದನ, ನಾನು ಇಷ್ಟು ಹೊತ್ತಾಗಿದ್ ನೋಡಿ ಹೋಗೇತ್ ಹಂಗಾರ ಅನ್ಕೊಂಡಿ, ಹೋಗಿಲ್ಲನ ಚಲೋ ಆತ್ ಬಿಡಿವ. ಆ ಬಸ್ ತಪ್ಪಿಸ್ಕೊಂಡಿದ್ರ ಮತ್ತ ತಡ ಆಕಿತ್ತು.
ಇಲ್ಲಿ ನಾಗವಕ್ಕ ಹಾಕಿತ್ತದು ಇಷ್ಟೊತ್ತಿಗೆ, ಇವತ್ ಯಾಕ ತಡ ಮಾಡ್ಯಾನವ? ಏನಾಗೈತೆ ಏನ, ಹೊಸ್ದಾಗದು ಬಂದಿರ್ಬೇಕ ಅವ ಡ್ರೈವರ್, ಅದಕ್ಕೇನಾರ ತಡ ಆಗಿರ್ಬೇಕು.
ಹಾ ಇರ್ಬೇಕ್ ರತ್ನವ.
ಅಂದಂಗ ಏನೇನಾಗವಕ್ಕ, ನಿಬ್ನಕ್ಕದು ಹೊಂಟಿರ್ನ?
ಹೂನ ರತ್ನವ, ನಿಬ್ನಕ್ಕ ಹೊಂಟಿದ್ದೀವಿ. ನಮ್ಮ ದೊಡ್ಡವನ್ ಮೊಮ್ಮಗಳಿಗೆ ಹಣ್ಣಿಡಾಕ್ ಬರ್ತಾರವ ಇವತ್ತ, ಅದಕ್ಕ ಅವ್ರು ಬರ್ರಿ ಅಂತೇಳಿ ಫೋನ್ ಹಚ್ಚಿದ್ರ, ನಾನು ನನ್ ಗಂಡ ಇಬ್ರು ಕೂಡ ಹೊಂಟೇವಿ.
ಹೌದನ? ಮತ್ತ ಅಣ್ಣಾರೆಲ್ಲದಾರ, ನೀ ಒಬ್ಬಕ್ಕೆ ಬಂದಿಲ್ಲ?
ಇಲ್ಲಿಲ್ಲ, ಅವರು ಧಾರವಾಡ ಬಸ್ ಸ್ಟ್ಯಾಂಡ್ನ್ಯಾಗ ನಿಂದಿರ್ತನಂದಾರ. ಅಂದ್ರ ಮುಂಜಾನೆ ಒಂದಿಟ್ಟು ಕೆಲಸ ಇತ್ತ, ಅದಕ್ಕೆ ಲಗುನ ಹೋಗಿದ್ರ ಅವ್ರು. ಅಲ್ಲಿ ನಿಂದಿರ್ತೇನೆ ನಾನು ಬಾನಿ ಅಂತ ಹೇಳಿ ಫೋನ್ ಹಚ್ಚಿದ್ರ, ಅದಕ್ಕೆ ಇಲ್ಲಿಂದ ನಾ ಒಬ್ಬಕ್ಕೆ ಹೊಂಟನಿ. ಅಲ್ಲಿ ಬರ್ತಾರ ಅವ್ರು, ಇಬ್ರು ಕೂಡ ಹೊಕ್ಕೇವಿ.
ಆ, ಹೌದನ?
ನಾವು ಅದಕ್ಕ ಹೊಂಟೇವ್ ನೋಡ ನಾಗವಕ್ಕ, ನಮ್ಮ ಅಕ್ಕನ ನಿಗೆ ನಿಮ್ಮ ಮಗಳಿಗೆ ಇವತ್ತ ಹನ್ನೆರಡಕ್ ಬರ್ತಾರವ, ಅಲ್ಲಿ ಹೊಂಟಿದ್ವಿ ನೋಡ್ ನಾವು. ಗನಾ ನಿಬ್ನದವ ಇವತ್ತು ಬಾಳ ಅದವು, ದಿನಾ ಚಲೋ ಐತ್ ಕಾಂತತಿ. ಇವತ್ತ ಇಟ್ಕೊಂಡಾರ ನೋಡಿ ಎಲ್ಲ, ಹನ್ನೆರಡಾಕ್ ಬರುದು, ಹೆಣ್ ಕೊಡಾಕ್ ಹೋಗುದು, ಪೂಜೆ ಗೀಜೆ ಎಲ್ಲಾ ಇಟ್ಕೊಂಡಾರ ನೋಡಿ ಇವತ್ತ. ಹಾ ಹೌದ, ದಿನಾ ಚಲೋ ಇದ್ರ ಹಂಗ ಬಿಡೇವ, ಹಾ ಇಟ್ಕೊಂಡ್ಬಿಡ್ತಾರೆಲ್ಲ. ಜೇಕ ನೀನು ಹೊಂಟಿಯಲ್ಲ, ಯಾವ ಊರಿಗೆ ಹೊಂಟಿದ್ದಿ? ಏನ ಮದ್ವಿಗೆ ಹೊಂಟಿಯ, ಯಾವ ಫಂಕ್ಷನಿಗೆ ಹೊಂಟಿ?
ನಾನ ನಾಗವ, ನಾನು ಸರೋಜನ್ ಜೊತೆ ಹೊಂಟನಿ, ಒಬ್ಬಕ್ಕಾಗೆ ನೀ ಬಾರ್ವಾ ಅಂದ್ಲ, ಹಂಗಾಗಿ ಹೊಂಟನಿ.
ಹಾ ಹೌದನ, ನಾನು ಮತ್ತೆಲ್ಲರ ಬೇರೆ ಕಡೆ ಹೊಂಟಾಳ ಅನ್ಕೊಂಡಿ, ನೀನು ಸರೋಜಾನ್ ಜೊತೆಗೆ ಹೊಂಟಿಯನ?
ನಾಗವಕ್ಕ ಸೀರೆ ಚಂದಾಗೈತ್ ನೋಡುವ, ಮಸ್ತ್ ಐತ್ ಬಿಡು ಸೀರೆ. ಹ್ಮ್ ನಿಂದಾನ ಯಾವಾಗ ತಗೊಂಡಿ?
ಈ ಸೀರೆ ರತ್ನವ, ಇದು ನಂದವ. ನಮ್ಮ ಅತ್ತಿ ಮಗಳ ಮನಿ ಓಪನಿಂಗಿಗೆ ಹೋದಾಗ ಕೊಟ್ಟಿದ್ರ ಇದನ್ ಸೀರಿನ. ಹ್ಮ್, ಕೆಂಪ ಕಲರ್ ಸೀರೆ ನಿನಗ ಭಾಳ ಚಂದ ಆಕೈತೆ ಅಂತ ಹೇಳಿ ನೀನ ಉಟ್ಕೋ ಇದನ್ನ ಅಂತೇಳಿ ಚಲೋ ಸೀರೆ ಕೊಟ್ಟಿದ್ಲಕ್ ಇದನ್ನ. ಹ್ಮ್, ದಡಿ ಅದು ಚಂದ ಇತ್ತಲ್ಲ, ಹಂಗಾಗಿ ನಾನ ಜಂಪರ್ ಹೊಲಿಸಿ ಇಟ್ಕೊಂಡಿದ್ನಿ. ಹ್ಮ್ ನಂದವ, ನಾ ಮಂದಿದ್ ಉಟ್ಕೋದಿಲ್ವಾ ರತ್ನವ ಹಂಗ, ಇವ ನಮಗ್ ಗಾವ ಆಗುದಿಲ್ವಾ ಮಂದಿ ಸೀರೆ ಅದು. ಹ್ಮ್, ನಾನು ಒಟ್ಟ ಉಟ್ಕೋತೇನ್ವಾ ನಾನು.
ಆ, ಹೌದನ ನಿಂದನ ಸೀರೆ? ಇಲ್ವಾ ತಪ್ಪು ತಿಳ್ಕೊಬೇಡ, ನಾ ಹಂಗ ಕೇಳಿನಿ. ಅಂದ್ರ ಒಬ್ಬೊಬ್ರು ಮಂದಿ ಸೀರೆ ಉಟ್ಕೊಂಡ ತಮ್ದನ ಅನ್ನಾರಂಗ ಅಡ್ಡಾಡ್ತಿರ್ತಾರ, ಅದಕ್ಕ ಕೇಳಿನಿ. ನೀ ಹಂಗಿಲ್ ಬಿಡ ನಾಗವಕ್ಕ, ಆ, ನೀ ಮಂದಿ ಅದು ಉಟ್ಕೋದಿಲ್ಲ ಪಾಪ, ನಿನ್ನ ಹೊಟ್ಟೆ ಉಟ್ಕೋತಿ. ಯವ್ವ ಒಬ್ಬೊಬ್ರು ಇರ್ತಾರ ಯವ್ವ, ಮಂದಿ ಚಲೋ ಸೀರೆ ಇಸ್ಕೊಂಡು ಎಷ್ಟ್ ಸತ ಉಟ್ಕೋತಾರ, ಏನ್ ಹೊಳ್ಳೆ ಮಳ್ಳೆ ಲದ್ದಿ ಬಡದ್ ಬಿಡುದದನ್ನ, ತಮ್ದನ ಸೀರೆ ಅನ್ನಾರಂಗ ಉಟ್ಕೋತಾರ. ಹ್ಮ್ ನೋಡ್ಬೇಕ ಅವ್ರದ್ದು, ಹ್ಮ್ ತಮ್ದನ ಅನ್ನಾರಂಗ ಇದನ್ ಮಾಡ್ತಿರ್ತಾರ, ಏನ್ ಭಿನ್ನಾನ ಏನು ನೋಡ್ಬೇಕ ಅವ್ರದೊಂದಿಟ.
ಅಯ್ಯಯ್ಯ ಹೌದ ನಾಗವ, ಒಬ್ಬೊಬ್ರು ಇರ್ತಾರ ಪಾಪ, ಮಂದಿ ಏನು ಇಸ್ಕೊಂಡ ಗೊತ್ತೇ ಇರುದಿಲ್ಲ ಅವ್ರಿಗೆ. ಹ್ಞೂ ಮಂದಿ ಸಾಮಾನ್ ಅಂದ್ರ ಮುಟ್ಟುದೇ ಇಲ್ಲ ಅವ್ರು. ಅದ್ರಾಗೂ ಮೊದ್ಲು ಮಿಕ್ಕಿ ಅಂದ್ರೆ ಡೆಬ್ಬಿಗಳಂತ್ರು ಮುಟ್ಟುದೇ ಇಲ್ಲ ಅವ್ರು. ಪರರ ವಸ್ತುಗಳಂದ್ರ ಪಾಷಾಣಕ್ ಸಮಾನ್ ತಿಳ್ಕೊಂಡಿರ್ತಾರ ಅವ್ರು. ಒಬ್ಬರಂತೆ ಏನು ಇಸ್ಕೋದಿಲ್ಲ ಪಾಪ. ಊರ್ ಬಿಡಾಡ್ಯಾರ. ಆ, ತಾವು ತಿನ್ನು ತಿನ್ನೋದು ಬದ್ನಿಕಾಯಿ ಮತ್ತೆ ಹೇಳಾಕ್ ಬರ್ತಾರ ಇಲ್ಲಿ ಆಚಾರ. ಆ, ತಾವು ಮಂದಿ ಅಂತ ಕಿಸ್ಕೊಂಡ ಮಾಡ್ಕೊಂಡಿರ್ತಾರ, ಆದ್ರೂ ಮತ್ತೆ ಇನ್ನೊಬ್ರಿಗೆ ಮಾತಾಡುದು ತಮ್ದೆಟ್ಟಿರ್ತತಿ ಎಟ್ ನೋಡ್ಕೊಂಡ್ ಇರಾಕ್ ಬರುದಿಲ್ಲ. ಆ, ಯಾ ನಂದೆಲ್ಲಿಡ್ಲೆ ನಂದೆ ಗೋಪಾಲ ಅಂತೇಳಿ ಬಂದ ಬಿಡ್ತಾರ ನಡ ಕಡ್ಡಿ ತೋರ್ಸಾಕ್.
ಅಯ್ಯಯ್ಯ ಎದಕ್ ಹರ್ಕೋಕತ್ತಿ ಗಂಟ್ಲಾನ? ಏನು ನಿಂದೊಂದು ಡೆಬ್ಬಿ, ಏನ್ ನಾ ಏನ್ ಬೆಳ್ಳಿ ಬಂಗಾರ ಇಸ್ಕೊಂಡು ಆ, ಊರ್ ಬಿಟ್ಟು ಹೋಗೇ ನನ್ನರಂಗ್ ಮಾತಾಡ್ತೀಯಲ್ಲ? ಏನ್ ಸಿಳಿ ಮಿಳಿ ಒಂದು ಡೆಬ್ಬಿ ತಗೋ ಕೊಡ್ತಾ ನಿನ್ ಡೆಬ್ಬಿನ, ಊರ್ ಬಿಟ್ಟೇನ್ ಹೋಗುದಿಲ್ಲ ನಾನು. ಎಲ್ಲಾರ ಹಂಗ ಹೋಗುದಿತ್ತಂದ್ರ ನಿನ್ ಡೆಬ್ಬಿ ಕೊಟ್ಟ ಹೊಕ್ಕೇನಿ, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ.
ಯಾಕ ಬಗ್ಗು ಊರ್ ಬಗ್ಗು ಹೆಚ್ಚಿಗೆ ಮಾತಾಡ್ದಕ್ಕೆ ಯಾವಕಿ ಗಂಟ್ಲ ಹರ್ಕೊಂಡಕ್ಕೆ ಯಾವಕಿ ಇಟ್ಟೋತನ? ಆ ನೀನು ಉಸಾಬರಿಗೆ ಏನಾರ ಬಂದಿದ್ನೆ ನಾನು? ತನ್ನಗ ನನ್ನ ಪಾಡಿಗೆ ನಾ ನಿಂತಿದ್ನಿ. ಆ ಕೆದ್ರಿ ಕೆಂತಿ ತೆಗ್ದಾಕಿ ನೀನ ಮತ್ ನನಗಂತಿ ಗಂಟ್ಲ ಹರ್ಕೋಬೇಡ ಹೆಚ್ಚಿಗೆ ಮಾತಾಡ್ಬೇಡ ಅಂತೇಳಿ. ನೀ ಮಾತಾಡಕೋಬೇಡ ಹೆಚ್ಚಿಗೆ. ನಾನು ಮಂದಿ ಸೀರೆಯರ ಉಟ್ಕೋತಾನಿ, ಮಂದಿ ಜಂಪರದ ಹಾಕೋತಾನಿ, ಮಂದಿ ಚಪ್ಪಲರ ಹಾಕೋತಾನಿ, ಮಂದಿ ಏನಾರ ಇಸ್ಕೋತಾನಿ. ನಿನಗೆ ಯಾಕ್ ಬೇಕ? ನೀನು ಏನಾರ ಕೇಳಿದ್ನೇನ ನಾನು? ಆ ಕೇಳಿದ್ನಿ? ನಿನ್ನು ಕೇಳಾಕ್ ಬಂದ್ರ ಮಾತಾಡ್ ನೀನ್ ಹೆಚ್ಚಿಗೆ. ನನಗೇನ್ ಮಾತಾಡ್ತೀಯ ನೀನು? ನಿಂದ ಎಟ್ಟೈತಿ ಎಟ್ ನೋಡ್ಕೊ ನೀನು. ಮಂದಿಗೇನ್ ಹೇಳ್ತೀಯ? ನನ್ನ ಇಷ್ಟ ಅದು, ನಾ ಏನಾರ ಮಾಡ್ಕೋತಾನಿ. ಅದನ್ ಕೇಳಾಕ್ ನೀ ಯಾಕಿ? ನನ್ನ ಗಂಡ ಕೇಳುದಿಲ್ಲ ನನ್ನ. ಆ ಕೇಳಿರು ಹೇಳುದಿಲ್ಲ ನಾನು. ನಿಂದೇನ ನನಗ ಕೊಟ್ಟ ನಡ್ತೀಯ ತಗೊಂಡ್ ನಡ್ತೀಯ? ಆ ನಿಂದೇ ನನಗ ಹೆಚ್ಚಿಂದೆಲ್ಲ ಮಾತಾಡಕ್ ಹೋಗ್ಬೇಡ. ಇವ ಹೋಲ್ ಬಿಡ್ರಿ ಜಕ್ಕ, ಏ ರತ್ನವ ಹೋಲ್ ಬಿಡ್ರಿ, ಎದಕ್ ಜಗಳ ಮಾಡ್ತೀರಿವ, ಹೋಗ್ಲಿ ಬಿಡ್ರಿ. ಅಲ್ಲ ನೋಡ ಸರೋಜ ಹಾಕಿದ್ ಎಷ್ಟೈತಿ. ಅಲ್ಲ ಹಿಂದ್ ಮಾತಾಡ್ಕೊಂಡ್ರ ಮಾತಾಡ್ಕೊಳ್ ಬಿಡು, ಅವೇನು ಕಿವಿ ಕೇಳಿಸುದಿಲ್ಲ. ನಾವು ಮಾತಾಡ್ತಿರ್ತೇವ ರಗಡ್ ಮಂದಿಗೆ. ಅಲ್ಲ ಈಕಿನ್ ನೋಡಿಕಿನ ಮುಂದ ಬಂದು ಹೆಂಗಂತಾಳ, ಈಕಿ ಸೀರೆ ಏನಾರ ಉಟ್ಕೊಂಡನ ನಾನು ಮಾತಾಡಕಿಕಿ? ಏನಿಕಿ ಪಾಪ ಯಾರಂತೆಕು ಏನು ಕೇಳುದೇ ಇಲ್ಲ, ಎಲ್ಲಾನು ತನ್ನ ಪಾಡಿಗೆ ತಾನ ಮಾಡ್ಕೋತಾಳ ಅನ್ನಾರಂಗ ಹೆಂಗ್ ಮಾತಾಡ್ತಾಳ ನೋಡು. ಹಾ ಈಕಿ ಅಂತ ಕಿಲದಾಗ ಓನ್ಯಾನ್ ಮಂದಿಗೆ ಮಂದಿ ಮನಿಗೆಲ್ಲ ಅಡ್ಡಾಡ್ತಾಳ. ಅಯ್ಯ ಕಲ್ಲವ ಅದನ್ ಕೊಡ, ಅಯ್ಯ ಮಲ್ಲವ ಇದನ್ ಕೊಡ, ಅಯ್ಯ ಜಯಕ್ಕ ಅದನ್ ಕೊಡ ಇದನ್ ಕೊಡ ಅಂತ ಹೇಳಿ ನಾವ್ ಹಂಗ ಮಾತಾಡಿರ ಇದು ಕಲ್ಲ ಒಂದ್ ಸೀರೆ, ಹಾ ಅದು ಎಲ್ಲಾರ್ಗಿ ಗೊತ್ತೈತಿ. ಹಾ ಆಕಿದು ನಂದು ಏನಾರ ವ್ಯವಹಾರ ಇರ್ತತಿ. ಆಕಿ ನನ್ನಂತೆಕ ನೂರು ರೂಪಾಯಿ ಇಸ್ಕೊಂಡಾಳ. ಹಾ ಆಕಿ ಅಂತಕ ನಾ ಸೀರೆ ಇಸ್ಕೊಂಡನಿ. ಹಂಗ ಏನಾರ ವ್ಯವಹಾರ ಇರ್ತಾವು, ನಾವ್ ನಾವ್ ಏನಾರ ಮಾಡ್ಕೊಂಡಿರ್ತೀವಿ. ನಿನಗೆ ಎದಕರ ಕೇಳೇನೆ ನಾನು? ನೀನ್ ಏನಾರ ಕೇಳೇನೆ ನಾನು? ನೀ ಯಾಕೆ ಮಾತಾಡ್ತೀಯ? ಅದ ಈಗ ನೀನು ನನ್ನ ಕಡೆ ಡೆಬ್ಬಿ ಇಸ್ಕೊಂಡಿ ಹಂಗಾರ ನಾ ಊರನ್ ಮಂದಿ ಮುಂದೆಲ್ಲ ಹಂಗಿಸ್ ಮಾತಾಡೇನೆ ನಿನಗ? ನನ್ನ ಕಡೆ ಡೆಬ್ಬಿ ಇಸ್ಕೊಂಡಾಳ ರತ್ನವ, ಇನ್ನ ಕೊಟ್ಟಿಲ್ಲ ಇನ್ನ ಕೊಟ್ಟಿಲ್ಲ ಅಂತೇಳಿ ಅಂದನೇನ ನಾನು? ಹಾ ಎಟ್ ಮಾತಾಡ್ತೀಯಲ್ಲ ನೀನು? ಅಯ್ಯಯ್ಯ ಡಂಗ್ರ ಹೊಡಿದೇನ, ಅದೊಂದು ಉಳ್ದತಿ. ಎಲ್ಲಾರಕಿ ಮುಂದೆ ಅಂದಿತ್ತಗೋ, ಡೆಬ್ಬಿ ಇಸ್ಕೊಂಡಾಳು ಇನ್ನ ಕೊಟ್ಟಿಲ್ಲ ಇನ್ನ ಕೊಟ್ಟಿಲ್ಲ ಅಂತೇಳಿ. ನನಗೇನ್ ಗೊತ್ತಿಲ್ಲ ಅಂತ ಮಾಡಿ ಕೇಳಿದಾರು ಬಂದ ಹೇಳ್ಯಾರ ನನಗ. ನಿನಗ್ ಹೆಂಗ ಬೇಕಾದಾರ ಇರ್ತಾರಲ್ಲ, ನನಗೂ ಹಂಗ ಬೇಕಾದಾರ ಇರ್ತಾರ. ಕೇಳಿದಾರು ಹೇಳ್ಯಾರ, ನೀನು ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ, ನಿನ್ನ ಡೆಬ್ಬಿಲೋ ತಂದ ನಿನ್ನ ಮಕ್ಕದ ಮೇಲೆ ಒಗಿತೇನಂತ. ಅಯ್ಯಯ್ಯ ಬಾರಿ ಅತ್ ಬಿಡ ಬಗ್ಗು ನಿಂದ, ಯಾಕಲೆ ಹಡ್ಬಿಟ್ಟಿ ನನ್ನ ಮಕ್ಕದ ಮೇಲೆ ಯಾಕೆ ತಂದು ಒಗಿತಿ? ನಾನು ಹೆಂಗ್ ಕೊಟ್ಟ ನಿನಗೆ ಡೆಬ್ಬಿನ ಹಂಗ ತಂದು ಕೊಡ್ ಸರಳಿಂದ ಮುನ್ನೋಡಿಂದ ನಾಟಕ ನೋಡಿಕಿದು ತಂದು ಮಕ್ಕದ ಮೇಲೆ ಒಗಿತಾಳಂತ. ಹ್ಮ್ ನೀ ಮಕ್ಕದ ಮೇಲೆ ಒಗಿ ಮಟ ನಾನು ಚುಮ್ಮರಿ ತಿನ್ಕೊಂತ ಕುಂತಿರ್ತಾನಿ, ಅದ ಮಕ್ಕಕ್ಕ ಒಂದ್ ಕೊಟ್ಟ ಕಳಿಸ್ತಾನ ನೀನು ಊರ್ ಬಿಡಾಡಿ. ಹ್ಮ್ ಕೊಟ್ಟ ಕಳಿಸ್ತಿ ಮಾತು ನೋಡು ಮಾತು. ಅದಕ್ಕ ಅದಕ್ಕ ಮಂದಿ ಅನ್ನೋದು ನಿನಗ ಜಗಳ ಗಂಟಿ ಜಯ್ಯಿ ಅಂತ ಹೇಳಿ. ಏನ್ ಮಾತಾಡ್ತಿದ್ದಿ ಏನ್ ನಿಂದು ಯವ್ವ ಯವ್ವ ಕೇಳಾಕೊಲಿ ನೋಡ್ ನಾನು. ಮಿತಿ ಮೀರ್ ಬಿಟ್ಟಿ ಬಿಡು ನೀ ಅಂತೂ ಜಗಳ ತೆಗ್ಯಾಕೀಗ. ಯಾಕಲೆ ಹಡಿಬಿಟ್ಟಿ ಯಾವೇಕಿ ಜಗಳ ಗಂಟಿ ಜೈ ಅನ್ನಕಿ ನಿಮ್ಮನೇನಿಲ್ಲ ನಿಮ್ಮನ್ನ ಮತ್ತ ಯಾವೇಕ್ಲೆ ನೀನು? ಆ ಕೆದ್ರ ಜಗಳ ತೆಗ್ದಕ್ಕೆ ಯಾವೇಕಿಗೆ ನೀನು? ನಾನು ತನ್ನಗ ನನ್ನ ಪಾಡಿಗೆ ನಾನು ನಿಂತನಿಲ್ಲಿ ಬಸ್ ಸ್ಟ್ಯಾಂಡ್ನ್ಯಾಗ ಬಂದ ಇಲ್ಲದೆಲ್ಲ ಮಾತಾಡ್ದಕಿ ನೀನು ಮತ್ತ ನನಗಂತಿ ಊರ್ ಬಿಡಾಡಿ. ಹೌದ್ ನೋಡ್ಲೆ ಹೌದು, ನಾನು ಮಂದಿ ಸೀರೆನ ಉಟ್ಕೊಂಡನಿ, ಇದು ಕಲ್ಲವನ್ ಸೀರಿನ ಹ್ಮ್ ಇಸ್ಕೊಂಡೆ ಉಟ್ಕೊಂಡನಿ, ನಂದ ಮಾಡ್ಕೋತನಿ, ನಾನು ಕೊಡುದಿಲ್ಲಕಿ ಸೀರಿ. ನಿಂದೇನೀಗ ಏನಾರ ಮಾಡಾಕಿದಿನ ಹೋಗಿ ಹೇಳ್ತೀನಿ ಆಕಿ ಮುಂದ ಹೇಳ್ಕೊ ಹೋಗು. ಹಾ ನನಗೆಲ್ಲ ಗೊತ್ತೈತಿ ಏನ್ ಮಾಡ್ಬೇಕಂತೇಳಿ. ಬಂದಾಳಿಲಿ ಊರ್ ಬಿಡಾಡಿ ಮಂದಿ ಸೀರೆ ಉಟ್ಕೊಂಡು ನಾಟಕ ಮಾಡ್ತಾರಂತೇಳಿ. ಹಾ ನಿನ್ನ ಮಕ ನೋಡ್ಕೋ, ಮಂದಿ ಸೀರೆ ಉಟ್ಕೊಂಡೇವೆ ನಮ್ ಸೀರೆ ಉಟ್ಕೊಂಡೇವೆ ಅನ್ನೋದು ಮುಖ್ಯ ಆಗುದಿಲ್ಲ, ಎಷ್ಟ್ ಚಂದದಾರ ಅನ್ನೋದು ಮುಖ್ಯ ಆಕತಿ. ಹಾ ನಾನು ಚಂದದನಿ, ಮಂದಿ ಸೀರೆ ಉಟ್ಕೊಂಡ್ರು ಚಂದ ಕಾಂತನಿ, ನನ್ನ ಸೀರೆ ಉಟ್ಕೊಂಡ್ರು ಚಂದ ಕಾಂತನಿ, ಏನ್ ಉಟ್ಕೊಂಡ್ರು ಚಂದ ಕಾಂತನಿ. ನಿನ್ನಂಗ ಮಾಡ್ಯಾನ ಮೂಲಂಗಿ ಮಕದಾಕೆ ಹೇಳಾಕ್ ಬಂದಾಳಿಲಿ. ಯಾವೇಕ್ಲೆ ಮೂಲಂಗಿ ಮಕದಾಕಿ ನೀನು? ನೀನು ಡೊನ್ನಗಾಯಿ ಮಕದಾಕಿ ನೀನು, ನೀನು ಸೌತಿಕಾಯಿ ಮಕದಾಕಿ ನೀನು ಮಕ ನೋಡ್ಕೊಂಡಿಂದು ಅಯ್ಯಯ್ಯ ಚಂದ ಕಾಂತಾಳಂತ ಚಂದ ಏನ ಚಂದದಿ ಏವ ಕುಂಬಳಕಾಯಿ ಮಕ ಮಾಡ್ಕೊಂಡು ನನಗೆ ಹೇಳಾಕ್ ಬಂದಾಳ ಊರ್ ಬಿಡಾಡಿ. ನೀನ ಮೂಲಂಗಿ ಮಕದಾಕಿ.
ಸೌತಿಕಾಯಿ ಮಕದಾಕಿ.
ಯಾವೇಕ್ಲೆ ಯಾವೇಕಿಗಂತಿ ನೀನು? ಅಯ್ಯಯ್ಯ ಬಸ್ ಬಂತ್ ಬರ್ರಿ ಏವ, ಈ ಬಸ್ ತಪ್ಪಂದ್ರ ಮತ್ತಿನ್ನ ಹೊತ್ತು ಬಾಳಕತಿ. ಬಾರ ಜಾಕ ಲಗುನ ಬಾ, ಬಸ್ ಹತ್ತುನು, ಸೀಟ್ ಹಿಡಿಬೇಕು ನಡಿ ಹೋಗುನ. ಅಯ್ಯ ನನಗೊಂದ್ ಸೀಟ್ ಹಿಡ್ರಿ ಏವ, ಯಾರದ?
ಏ ಸರೋಜ, ನಿನ್ನ ಬಾಜು ಹಿಡ್ಕೋ, ಯಾರಿಗೂ ಮತ್ತೆ ಯಾರಿಗೂ ಹಿಡಾಕ ಬೇಡ. ಬನ್ನಿ ಬನ್ನಿ. ಜಗಳ ಗಂಟಿ ಜೈ, ಮತ್ತೆ ಸಿಗಲಿ ನಿನಗೈತಿ, ನಿನಗ್ ಮಾಡ್ತೇನೆ ನೀನು. ಏವ ನನಗೊಂದ್ ಹಿಡ್ರಿ ಸೀಟ್, ಬನ್ನಿ ನಾನು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.